ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಂಕರ ಹರಿಶ್ಚಂದ್ರನ ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾನೆ, ನಿಮ್ಮ ಮನಸ್ಸಲ್ಲಿ ಜ್ವಾಲಾಮುಖಿ ಥರ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಆದರೂ ಸಹ ನೀವು ನಗಾಡ್ಕೊಂಡು ಎಲ್ಲರೂ ನಗಾಡ್ಸ್ಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ, ನಿಮ್ಮ ನೋವು ಮುಂದೆ ನನ್ನ ನೋವು ಏನು ಅಲ್ಲ ಬಿಡಿ ಬ್ರದರ್ ಅಂತ ಹೇಳ್ತಾ ಇರ್ತಾನೆ. 6 ತಿಂಗಳಿಗೋಸ್ಕರ ನಿಮ್ಮ ಮಗಳನ್ನ ನೋಡೋಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಆ ನೋವು ಮುಂದೆ ನನ್ನ ನೋವು ಏನೂ ಅಲ್ಲ ಬ್ರದರ್. ಯಾಕೆ ಅಂತಂದರೆ ದಿನ ನನ್ನ ಮಗಳನ್ನ ನೋಡ್ತಾ ಇದ್ದೀನಿ, ಅಂಥದ್ರಲ್ಲಿ ಈ ನೋವು ದೊಡ್ಡದಲ್ಲ ಅಂತ ನನಗನ್ನಿಸ್ತಿದೆ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಇದೇ ನನ್ನ ನೋವು ದೊಡ್ಡದಲ್ಲ ಅಂತ ಅನ್ಬೇಕಾದ್ರೆ, ಇಲ್ಲ ಬ್ರದರ್, ನಿಮ್ಮ ನೋವು ತುಂಬ ದೊಡ್ಡದು. ಯಾಕೆ ಅಂತ ಅಂದರೆ ನನ್ನ ಮಗಳಿಗೆ ನಾನೇ ಅಪ್ಪ, ಹಾಗೆ ನನಗೂ ಸಹ ನನ್ನ ಮಗಳು ಅಂತ ತುಂಬ ಚೆನ್ನಾಗಿ ಗೊತ್ತು. ಆದರೆ ನಿಮ್ಮ ವಿಷಯದಲ್ಲಿ ಹಾಗಲ್ಲ, ನಿಮಗೆ ನಿಮ್ಮ ಮಗಳಾರು ಅಂತ ಎಷ್ಟು ದಿನ ಗೊತ್ತಿಲ್ಲ, ಗೊತ್ತಾದ ಮೇಲೆ ಭುವಿಗೂ ಸಹ ನೀವೇ ಅಪ್ಪ ಅಂತ ಗೊತ್ತಿಲ್ಲ, ಇದು ದೊಡ್ಡ ಆಘಾತ ಆಗಿದೆ ಇಬ್ಬರಿಗೂ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಬ್ರದರ್, ನನ್ನ ನೋವೇ ದೊಡ್ಡದು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ಗೊತ್ತಾಗ್ತಿದೆ ನಾವಿಬ್ಬರು ಒಂದೇ ದೋಣಿಲಿ ಪ್ರಯಾಣಿಸುವ ಪ್ರಯಾಣಿಕರು ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಶಂಕರ ಎಲ್ಲ ಸರಿ ಹೋಗುತ್ತೆ, ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ಇಲ್ಲ ಬ್ರದರ್, ಗಟ್ಟಿ ಮಾಡ್ಕೊಂಡ್ರೆ ಇನ್ನೂ ತುಂಬ ಭಾರ ಆಗುತ್ತೆ, ಅದಕ್ಕೋಸ್ಕರ ನಗುವನ್ನು ಟಾನಿಕ್ನ ಜೊತೆಲಿಟ್ಕೊಂಡು ಎಲ್ಲರನ್ನೂ ಖುಷಿಯಾಗಿ ಇಟ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನೊಬ್ಬ ದಡ್ಡ, ನನ್ನೋವನ್ನ ಹೇಳ್ಕೊಂಡು ನಿಮಗೂ ಸಹ ಬೇಜಾರು ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ, ಸಾರಿ ಅಂತ ಕೇಳಬೇಕಾದ್ರೆ ಪರವಾಗಿಲ್ಲ ಬಿಡಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ನಿಮಗೆ ಇವಾಗ ಏನು ಅನ್ನಿಸ್ತಿಲ್ವಾ ಅಂತ ಅಂದಾಗ, ಏನು ಅನ್ನಿಸ್ಬೇಕಿತ್ತು ಅಂತ ಕೇಳಬೇಕಾದ್ರೆ, ಹೊಟ್ಟೆ ತುಂಬ ಹಸಿವಾಗ್ತಿದೆ ಅಲ್ವಾ ಅಂದಾಗ, ಹೌದು ಬ್ರದರ್ ಅಂತ ಹೇಳ್ತಾ ಇರ್ತಾನೆ. ಬನ್ನಿ ಹಾಗಾದರೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಶಂಕರನ ಕರ್ಕೊಂಡು ಹರಿಶ್ಚಂದ್ರ ಊಟಕ್ಕೆ ಬರ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಬ್ರೋಕರ್ಗೆ ರುದ್ರ 10 ಕೋಟಿ ರೂಪಾಯಿನ ತಂದ್ಕೊಡ್ತಾನೆ. ಸರ್ ತಗೊಳ್ಳಿ 10 ಕೋಟಿ ಇದೆ ಅಂತ ಅನ್ಬೇಕಾದ್ರೆ, ತೊಗೊಂಡು ಬ್ರೋಕರ್ ಹೋಗ್ತಾ ಇರಬೇಕಾದ್ರೆ ಒಂದು ನಿಮಿಷ ರಿಸಿಪ್ಟ್ ಕೊಡಿ ಅಂತ ಕೇಳಬೇಕಾದ್ರೆ, ಏನು ರಿಸಿಪ್ಟ್ ಕೊಡಬೇಕಾ ನಾನು, ನಿಮ್ಮ ದುಡ್ಡು ಬೇಡ ನಿಮ್ಮ ಡೀಲು ಬೇಡ ಅಂತ ಹೋಗ್ತಾ ಇದ್ದರೆ, ಗಂಗಾ ಬೇಡ ಬೇಡ ಬನ್ನಿ ಸರ್, ನಮಗೆ ಯಾವ ರಿಸಿಪ್ಟು ಬೇಡ ಅಂತ ಅಂದ್ಬಿಟ್ಟು ಹಣ ಕೊಟ್ಟು ಕಳಿಸ್ತಾಳೆ. ಕೊಟ್ಟಾದ್ಮೇಲೆ ಈ ಕಡೆ ರುದ್ರನಿಗೆ ಬೈತಾ ಇರ್ತಾಳೆ, ನಾವು ಮಾಡ್ತಾ ಇರೋದೇ ಅನ್ಅಫಿಷಿಯಲ್ ಕೆಲಸ, ಅಂಥದ್ರಲ್ಲಿ ರಿಸಿಪ್ಟ್ ಬೇರೆ ಬೇಕಾ, ನಿಮ್ಮ ತಲೆನೇನು ಬುದ್ಧಿ ಇಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಿರ್ತಾಳೆ, ಅವರು ಒಪ್ಕೊಂಡಿದ್ದೆ ಹೆಚ್ಚು, ಅಂಥದ್ರಲ್ಲಿ ಹೇಗೋ ಅಮೌಂಟ್ ತಗೊಂಡೋದ್ರಲ್ಲ, ಇನ್ಮೇಲೆ ಅವರು ನೋಡ್ಕೋತಾರೆ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತೂ ಇಂತೂ ಮಾಲಿನಿ ಇಲ್ಲಿಗೆ DC ಆಗಿ ಬಂದರೆ ಅಷ್ಟೇ ಸಾಕು, ಅದಕ್ಕೂ ಮುಂಚೆ ಇನ್ನೊಂದು ಪ್ಲಾನ್ ಇದೆ, ಅದನ್ನು ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ ಅಂತ ಗಂಗಾ ಶಿವರುದ್ರಪ್ಪ ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ದಯವಿಟ್ಟು ನೀವು ಇದರಲ್ಲಿ ಮೂಗು ತುರ್ಸೋಕೆ ಬರಬೇಡಿ, ನನ್ನ ಪಾಡಿ ನಾನು ಕೆಲಸ ಮಾಡೋಕೆ ಬಿಡಿ ಅಂತ ಹೊರಟೋಗ್ತಾ ಇರಬೇಕಾದ್ರೆ, ನೀನು ಹೋಗೋವ ಅಂತ ಶಿವರುದ್ರಪ್ಪ ಹೇಳ್ತಾ ಇದ್ರೆ, ರುದ್ರ ಅಪ್ಪ ಆದರೂ ನಾವು 10 ಕೋಟಿ ರೂಪಾಯಿ ಕೊಟ್ಟು ರಿಸಿಪ್ಟ್ ಇಸ್ಕೋಬೇಕಿತ್ತು ಅಂತ ಹೇಳ್ಬೇಕಾದ್ರೆ ಬಾಯಿ ಮುಚ್ಕೊಂಡಿರ್ಲ ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೇ ಬಿಡ್ತಾಳೆ. ಎಲ್ಲ TV ನ್ಯೂಸಲ್ಲೂ ಸಹ ಬರ್ತಾ ಇರುತ್ತೆ. DC Gauri ಆಗಿರೋ ಹಾಸನದವರು DC Gauri ಆಗಿರೋರು ತನ್ನ ಗಂಡ ಕಳ್ಬಡ್ಡಿ ಸಾರಾಯದಲ್ಲಿ ಸಿಗಾಕೊಂಡು ಅರೆಸ್ಟ್ ಆಗಿರಬೇಕಾದ್ರೆ ತಾನೇ ಸ್ವತಃ ವಾದ ಮಾಡಿ ಈ ಥರ ತನ್ನ ಗಂಡನ ಬೇಲ್ ಮೇಲೆ ಬಿಡಿಸ್ಕೊ ಬಂದಿದ್ರಲ್ಲ, ಇದು ಒಂದು ಅನ್ಯಾಯ ಅಂತ ಅನ್ಸಲ್ವಾ, ಒಬ್ಬ ಅಧಿಕಾರಿಲಿದ್ದು ತನ್ನ ಗಂಡಗೋಸ್ಕರ ಈ ಥರ ಮಾಡಿದಾರಲ್ಲ ಅಂತ TV9ನಲ್ಲಿ ಬರ್ತಾ ಇರಬೇಕಾದ್ರೆ ಅದನ್ನೆಲ್ಲನೂ ಸಹ ಮಾಲಿನಿ ನೋಡ್ತಾ ಇರ್ತಾಳೆ. ಹಾಗೆ ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತ ಈ ಕಡೆ TV channel ಅವರು ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಮಾಲಿನಿಗೆ ಫೋನ್ ಬರ್ತಾ ಇರುತ್ತೆ. ಇನ್ನೊಂದು ಕಡೆ ಶಂಕರ ಮತ್ತು ಹರಿಶ್ಚಂದ್ರ ಇಬ್ಬರು ಸಹ ಊಟಕ್ಕೆ ಬರ್ತಾ ಇರಬೇಕಾದ್ರೆ ಗೌರಿ ತನ್ನ ಪಾಡಿಗೆ ತಾನು ಏನೋ ಫೈಲ್ನ ಸ್ಟಡಿ ಮಾಡ್ತಾ ಇರ್ತಾಳೆ. ಮನೆಯವರೆಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ಅಂತ ಹರಿಶ್ಚಂದ್ರ ಕೇಳಬೇಕಾದ್ರೆ ನನಗೂ ಗೊತ್ತಿಲ್ಲ ಎಲ್ಲೋದ್ರು ಅಂದ್ಬಿಟ್ಟು ಭೂವಿ ಭೂವಿ ಅಂತ ಕೂಗ್ತಾ ಇದ್ರೆ ಭುವಿ, ಕೋಳಿ, ಚುರ್ಮುರಿ, ಗುಂಡ ಎಲ್ಲರೂ ಸಹ ಪ್ಲೀಸ್ don't go ಅಂತ ಈ ಕಡೆ ನೇಮ್ ಚಾರ್ಟ್ನ ಹಾಕೊಂಡು ಸ್ಟ್ರೈಕ್ ಮಾಡೋ ರೀತಿ ಬರ್ತಾ ಇರ್ತಾರೆ. ಏನಾಗಿದೆ ನಿಮಗೆಲ್ಲ ಅಂತ ಗೌರಿ ಕೇಳ್ತಾ ಇರಬೇಕಾದ್ರೆ, ಅಮ್ಮ ಪ್ಲೀಸ್ ಇಲ್ಲಿಂದ ನಾವು ಎಲ್ಲಿಗೂ ಟ್ರಾನ್ಸ್ಫರ್ ಆಗಿ ಹೋಗೋದು ಬೇಡ ಅಮ್ಮ ಅಂತ ಭುವಿ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಹಾಗೆ ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ನಾವು ಎಲ್ಲಿಗೂ ಹೋಗೋದು ಬೇಡ ಅಮ್ಮ ಪ್ಲೀಸ್, ನಾವೆಲ್ಲ ಇವ್ರ ಜೊತೆನೇ ಇರೋಣ ಅಂತ ಅನ್ಬೇಕಾದ್ರೆ ಗುಂಡನು ಸಹ ಚಿಕ್ಕಮ್ಮ ಪ್ಲೀಸ್ ಹೋಗಬೇಡಿ, ನೀವು ಮತ್ತೆ ಬ್ರೋ ನಮ್ಮ ಜೊತೆನೇ ಇರಿ, ಇಲ್ಲಾಂದ್ರೆ ನಮಗೆ ನೋವಾಗುತ್ತೆ ಚಿಕ್ಕಮ್ಮ ಪ್ಲೀಸ್ ಅಂತ ಹೇಳ್ಬೇಕಾದ್ರೆ ನೀವಿಬ್ರು ಈ ಥರ ಮಾತಾಡಿದರೆ ನನಗೆ ತುಂಬ ಹರ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ದಿನ ನಾವು ಇಲ್ಲಿದ್ದು ಇವಾಗ ಬೇರೆ ಊರಿಗೆ ಹೋಗೋಕೆ ತುಂಬ ಕಷ್ಟ ಆಗುತ್ತೆ ಅಮ್ಮ ಅಂತ ಭುವಿ ಕಣ್ಣೀರಾಗ್ತಾ ಇದ್ರೆ ಶಂಕರ ತುಂಬ ಬೇಜಾರಿಂದ ಭುವಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಗೌರಿ ಹೇಳ್ತಾ ಇರ್ತಾಳೆ, ಈ ರೀತಿ ಎಲ್ಲ ಹೇಳ್ಬೇಡಿ, ನನಗೂ ಸಹ ತುಂಬ ನೋವಾಗುತ್ತೆ ಅನ್ಬೇಕಾದ್ರೆ ಭುವಿ ಬ್ರೋನು ಮತ್ತು ಬ್ಯಾಡ್ ಬಾಯ್ನ ಬಿಟ್ಟಿರೋಕ್ಕಾಗಲ್ಲ ನನಗೆ ಅಂತ ಹೇಳ್ತಾ ಇರ್ತಾಳೆ. ನನಗೂ ಅಷ್ಟೇ ನೋವಾಗುತ್ತೆ, ಆದರೆ ಏನು ಮಾಡೋದು, ನಾನೇನು ಮಾಡೋಕ್ಕಾಗಲ್ಲ, ಹೆಲ್ಪ್ಲೆಸ್ ಆಗಿದ್ದೀನಿ. ನೋಡಿ ಬೇಕಾದರೆ ನಿಮ್ಮ ಸ್ಕೂಲಲ್ಲಿ ನೀವು ಹೇಳ್ದಂಗೆ ಯಾರಾದರೂ ಮಾತು ಕೇಳ್ತಾರಾ? ಇಲ್ಲ ತಾನೇ, ಪ್ರಿನ್ಸಿಪಲ್ ಹೇಳ್ದಂಗೆ ತಾನೇ ಮಾತು ಕೇಳೋದು. ಅಂದಮೇಲೆ ನಾನು ಅಷ್ಟೇ ಸರ್ಕಾರಿ ಅಧಿಕಾರಿ, ನನಗೂ ಮೇಲಧಿಕಾರಿ ಅಂತ ಇರ್ತಾರೆ, ಅವರು ಎಲ್ಲಿ ಕೆಲಸ ಮಾಡಬೇಕು ಎಲ್ಲಿಗೆ ಹೋಗಬೇಕು ಅಂತ ಅಂತಾರೆ, ಅಲ್ಲಿಗೆ ನಾನು ಟ್ರಾನ್ಸ್ಫರ್ ತಗೊಂಡು ಹೋಗಲೇಬೇಕು, I am helpless ಅಂತ ಹೇಳ್ತಾ ಇದ್ರೆ ಭುವಿ ಕಣ್ಣೀರಾಗ್ತಾ ಇರ್ತಾಳೆ. ಆಗ ಪಾರ್ವತಿನೂ ಸಹ, ನೀನು ಹಂಗೆ ಅನ್ಬೇಡ ಕಣವ ಗೌರಿ, ನೀನು ಮತ್ತೆ ಭುವಿ ಬಂದಮೇಲೆ ಈ ಮನೆ ಅಂತ ಅನ್ನಿಸ್ಕೊಂಡಿದ್ದು, ದಯವಿಟ್ಟು ನಮ್ಮನ್ನು ಬಿಟ್ಟು ಹೋಗ್ಬೇಡ ಅಂತ ಅನ್ಬೇಕಾದ್ರೆ ಸುನಂದನು ಸಹ ಹೌದು ಗೌರವ, ನೀನು ಭುವಿ ಬಂದಮೇಲೆ ಮನೆಗೊಂದು ಕಳೆ ಬಂದಿದೆ, ನೀವಿಬ್ರು ಇಲ್ಲ ಅಂತಂದರೆ ನಾವು ಹೆಂಗಿರೋದು ಅಂತ ಅಂದಾಗ, ನೋಡಿ ಅಕ್ಕ, ನೋಡಿ ಅತ್ತೆ, ಈ ರೀತಿ ಎಲ್ಲ ಮಾತಾಡಬೇಡಿ, ನನಗೇನು ಹೋಗೋಕೆ ಇಷ್ಟನಾ? ಇಲ್ಲ ತಾನೇ, ನನಗೆ ಕೆಲಸ ಇಂಪಾರ್ಟೆಂಟು, ಆದರೆ ಅದಕ್ಕೂ ಮುಂಚೆ ಈ ಮನೆ ಜನ ಹಾಗೆ ಅವ್ರ ಮನಸ್ಸುಗಳು ನನಗೆ ತುಂಬಾ ಇಂಪಾರ್ಟೆಂಟು, ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ ಪ್ಲೀಸ್ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನಗೊಂದು ಐಡಿಯಾ ಬಂದಿದೆ ಅಂತ ಅಂದಾಗ ಕೋಳಿ ಚುರುಮುರಿ ಏನು ಬೇಕಾದರೂ ಹೇಳಿ, ನಾವು ಆ ಕೆಲಸ ಮಾಡ್ತೀವಿ, ಒಟ್ಟಾರೆ ಭೂಮಿ ಮತ್ತು ನೀವು ಹೋಗಬಾರ್ದು ಅಂತ ಅನ್ಬೇಕಾದ್ರೆ ನೀವೇನು ಮಾಡೋಕ್ಕಾಗಲ್ಲ, ನಾನೇ ಮಾಡ್ತೀನಿ, ಏನು ಗೊತ್ತಾ ಅವ್ರು ನನ್ನನ್ನು ಹೇಗಿದ್ರು ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರಲ್ವ, ನಾನು ಇದೇ ಜಿಲ್ಲೆಯಲ್ಲಿ ಬೇರೆ ಯಾವುದಾದ್ರೂ ಊರುಗಳಿಗೆ ನಾನು ಹಾಕಿಸ್ಕೋತೀನಿ ಪೋಸ್ಟಿಂಗ್ ಅಂತ ಅನ್ಬೇಕಾದ್ರೆ ಈ ಕಡೆ ಶಂಕರನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಿರ್ಬೇಕಾದ್ರೆ ಭುವಿ ಅಮ್ಮ ಹಾಗಾದರೆ ನಾವು ಎಲ್ಲೂ ಹೋಗಲ್ವಾ, ನಿಜ ಅಮ್ಮ ನೀವು ಹೇಳ್ತಿರೋದು ಅಂತ ಅನ್ಬೇಕಾದ್ರೆ ನೋಡೋಣ ಪುಟ ಟ್ರೈ ಮಾಡ್ತೀನಿ, ಎಲ್ಲರೂ ಕೇಳ್ಕೊತಿದ್ದಾರಲ್ಲ ಅದಕ್ಕೆ ಟ್ರೈ ಮಾಡೋಣ ಅಂತ ಅಂತಿದ್ದೀನಿ ಅಂತ ಹೇಳ್ಬೇಕಾದ್ರೆ ಈ ಕಡೆ ಶಂಕರನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಎಲ್ಲರೂ ಕೇಳ್ಕೊತಿದ್ದಾರೆ, ಆದರೆ ನೀವು ಬ್ಯಾಡ್ ಬಾಯ್ ನೋಡು, ಒಂದು ಮಾತಿಗಾದರೂ ನೀವು ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಯಾಕೆ ಬ್ಯಾಡ್ ಬಾಯ್, ನಾವಿರೋದು ನಿನಗೆ ಇಷ್ಟ ಇಲ್ವಾ, ನಮಗಂತೂ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ನೀನು ಅಮ್ಮನಿಗೆ ಒಂದ್ಸಲ ಹೇಳು ಅಂತ ಹೇಳ್ತಾ ಇದ್ರೆ ಮನೆಯವರೆಲ್ಲರೂ ಒಳಗೆ ನಗಾಡ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಾ ಇರ್ತಾನೆ, ನನಗೆ ಇಂಥದ್ದೊಂದು ಆಪ್ಷನ್ ಇದೆ ಅಂತ ಮೊದಲೇ ಏನಾದರೂ ಗೊತ್ತಿದ್ರೆ ನಾನೇ ಹೇಳ್ತಿದ್ದೆ, ಇವಾಗೇನು ನಾನು ಹೋಗಬೇಡ ಅಂತ ಅಂದರೆ ನೀವು ಹೋಗಲ್ಲ ತಾನೇ, ಹೋಗಬೇಡಿ ಬಿಡಿ ಅಂತ ಅಂದಾಗ ಗೌರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಮತ್ತೆ ಅಮ್ಮ ಹೇಗಿದ್ರು ಬ್ಯಾಡ್ ಬಾಯ್ ಅಂದ್ರಲ್ವಾ, ಇವಾಗ ಪ್ಲೀಸ್ ಅಮ್ಮ ಒಪ್ಕೊ ಅಂತ ಅಂದಾಗ ನನಗೆ DC ಕೆಲಸ ಹೋದ್ರೂ ಪರವಾಗಿಲ್ಲ, ಆದರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ತಗೋತೀನಿ, ನೀವೆಲ್ಲ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಗೌರಿ ಹೇಳ್ದಾಗ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ.
ಹಾಗೆ ನನ್ನ ಕಡೆ DC Gauri ಎಲ್ಲ ಜನಗಳಿಗೆ ಹಕ್ಕುಪತ್ರ ಕೊಡೋಕ್ಕೆ ಅಂತ ಬರ್ತಾ ಇರ್ತಾಳೆ. ಅಲ್ಲಿನ ಊರು ಜನಗಳೆಲ್ಲ ಮಾತಾಡ್ತಾ ಇರ್ತಾರೆ, ಇವರೊಬ್ಬರು ನಮಗೆಲ್ಲ ಮಾಡಿಕೊಟ್ಟಿದ್ದು, ಇವ್ರು ಬಂದಮೇಲೆ ನಮಗೆ ತುಂಬ ಉಪಕಾರ ಆಗಿದೆ, ಇವ್ರ ಮನೆಯವರು ಹಾಗೆ ಇವ್ರ ಹೊಟ್ಟೆ ತಣ್ಣಗಿರಲಿ ಅಂತ ಮಾತಾಡ್ಕೋತಿರ್ಬೇಕಾದ್ರೆ DC ಅಲ್ಲಿಗೆ ಬಂದೇ ಬಿಡ್ತಾಳೆ. ಪ್ರೋಗ್ರಾಮ್ಗೆ ಅಂತ ಬರ್ತಾ ಇರಬೇಕಾದ್ರೆ ಅವಳು ಕಾಲನ್ನ ಹಿಡ್ಕೋತಾ ಇರ್ತಾರೆ. ಯಾಕೆ ಈ ರೀತಿ ಕೆಲಸ ಮಾಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ಇನ್ನೇನು ಮೇಡಮ್, ನಮ್ಮ ಕೂದಲೆಲ್ಲ ಬೆಳಗಾಗೋ ಅಷ್ಟರಲ್ಲಿ ನೀವು ನಮಗೆ ಹಕ್ಕುಪತ್ರನ ತಂದುಕೊಟ್ರಿ, ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಗ್ತಿದೆ, ಯಾರು DCನೂ ಸಹ ಇಂಥ ಕೆಲಸ ಮಾಡಿರಲಿಲ್ಲ ಅಂತ ಅನ್ಬೇಕಾದ್ರೆ, ನಾನೇನು ಮಾಡಿದ್ದೀನಿ, ನನ್ನ ಕೆಲಸ ನಾನು ಮಾಡಿದ್ದೀನಿ, ಸರ್ಕಾರ ನನಗೆ ಸಂಬಳ ಕೊಡ್ತಾ ಇರೋದು ಜನಗಳ ಸೇವೆ ಮಾಡೋಕ್ಕೆ ಅಂದಮೇಲೆ ನಿಮ್ಮ ಹಕ್ಕುಪತ್ರನ ನಿಮಗೆ ಆದಷ್ಟು ಬೇಗ ಕೊಡಿಸೋ ಜವಾಬ್ದಾರಿ ನಂದು, ಅದಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಇದೆಲ್ಲ ನಿಮ್ಮದು ದೊಡ್ಡ ಮಾತು, DC ಮೇಡಮ್ಗೆ ಜೈ ಜೈ ಅಂತ ಜನಗಳೆಲ್ಲ ಜೈಕಾರ ಆಗ್ತಾ ಇರ್ತಾರೆ. ಅದಕ್ಕೆ ಗೌರಿ ಹೇಳ್ತಿರ್ತಾಳೆ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವಾಗ ಚಿರಋಣಿ ಆಗಿರ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು MLA ಬರ್ತಾರೆ, ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿಬಿಡ್ತೀನಿ, ಆಮೇಲೆ ನಿಮ್ಮ ಹಕ್ಕುಪತ್ರನೆಲ್ಲ ಕೊಡ್ತೀನಿ ತೊಗೊಳ್ಳಿ ಅಂತ ಹೇಳ್ಬೇಕಾದ್ರೆ ಓಕೆ ಮೇಡಮ್ ಅಂತ ಎಲ್ಲ ಜನಗಳು ಖುಷಿ ಪಡ್ತಾ ಇರ್ತಾರೆ. ಹಾಗೆ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿಬಿಟ್ಟು ಈ ಕಡೆ ಸ್ವಾಗತನ ಕೋರ್ತಾ ಇರ್ತಾರೆ. ಎಲ್ಲರಿಗೂ ಸಹ ಹಕ್ಕುಪತ್ರ ಕೊಡಬೇಕು ಅಂತ ಬಂದಿರೋ DC ಮೇಡಮ್ಗೂ ಸಹ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ಬೇಕಾದ್ರೆ ಜನಗಳು ಚಪ್ಪಾಳೆ ಹಾಕ್ತಿರ್ತಾರೆ. ಹಾಗೆ MLA ಅಧಿಕಾರಿ ಆಗಿರುವ ಗಣೇಶ್ ಅವ್ರಿಗೂ ಸ್ವಾಗತ ಅಂತ ಹೇಳ್ಬೇಕಾದ್ರೆ ಜನಗಳೆಲ್ಲ ಚಪ್ಪಾಳೆ ಹಾಕ್ತಾ ಇರ್ತಾರೆ. ಪೊಲೀಸ್ ಜೊತೆ MLA ಸಹ ಸ್ಟೇಜ್ ಮೇಲೆ ಬರ್ತಾ ಇರ್ತಾರೆ. ಹಾಗೆ MLA stage ಮೇಲೆ ಬಂದು ಗೌರಿ ಹತ್ರ ಹೇಳ್ತಾ ಇರ್ತಾರೆ, ಮೇಡಮ್ ನಿಮ್ಮ ವಿಷಯನ ಕೇಳ್ಪಟ್ಟೆ, ನೀವು ಡೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತಿದ್ರಂತೆ, ಅಲ್ಲಿಂದ ಈ ಥರ ಲೆಟ್ರ್ ಬರ್ತಿದೆ ಅಂತೆ ಅಂತ ಅಂದಾಗ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮೇಡಮ್ ಹೋಗೋದು ಹೋಗ್ತೀರಾ, ನನಗಂತೂ ಒಂದು ವಿಷಯದಲ್ಲಿ ಖುಷಿ ಆಗ್ತಿದೆ, ಇಷ್ಟು ಬೇಗ ಜನಗಳಿಗೆ ಇಷ್ಟೊಂಥರ ಹೆಲ್ಪ್ ಮಾಡಿದ್ದೀರಾ, ಹಾಗೆ ನನ್ನೊಂದು ಕೆಲವೊಂದು ಪತ್ರ ಇದೆ, ಅದಕ್ಕೆ ಸಿಗ್ನೇಚರ್ ಮಾಡಿಕೊಟ್ಟು ಹೋಗಿ ಅಂತ ಅನ್ಬೇಕಾದ್ರೆ ತುಂಬ ಗುರಾಯಿಸ್ಕೊಂಡು MLA ನಾನು ನೋಡ್ತಾ ಇರ್ತಾಳೆ. ಅದೇ ಸ್ವಲ್ಪ ಆಸ್ತಿ ವಿಚಾರ ಏನೋ ಕನ್ವರ್ಷನ್ ಇದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಂತ ಅಂದಾಗ, ಹಾಗೆ ನಿಮಗೇನು ತಲುಪಿಸ್ಬೇಕು ಅದನ್ನು ಖಂಡಿತ ತಲುಪಿಸ್ತೀನಿ, ಕೊಟ್ಟು ತಗೊಳ್ಳೋದೇ ಇದ್ದೇ ಇರುತ್ತಲ್ಲ ಅಂತ MLA ಹೇಳ್ತಿರ್ಬೇಕಾದ್ರೆ, ಈ DC ಗೌರಿಗೆ ಲಂಚ ಕೊಡ್ತಾ ಇದ್ದೀರಾ, ಅದು ಜನ್ಮದಲ್ಲೂ ಸಾಧ್ಯ ಇಲ್ಲ, ನಾನು ಸತ್ರು ಸಹ ತಗೊಳ್ಳಲ್ಲ, ಇಲ್ಲಿವರೆಗೂ ನಾನು ಕ್ಲೀನ್ ಹ್ಯಾಂಡಾಗೇ ಇದ್ದೀನಿ, ಇನ್ನು ಮುಂದೆನೂ ಹಾಗೆ ಇರ್ತೀನಿ ಅಂತ ಮುಖ ಕೊಡ್ದಂಗೆ MLAಗೆ ಹೇಳ್ತಾ ಇರ್ತಾಳೆ. ಹಾಗೆ ನನಗೆ ಟ್ರಾನ್ಸ್ಫರ್ ಆದರೆ ನನ್ನ ವ್ಯಕ್ತಿತ್ವ ಖಂಡಿತ ಚೇಂಜ್ ಆಗಲ್ಲ, ನಾನು ಎಲ್ಲಿದ್ರೂ ಆಗಲಿ ಎಲ್ಲರೂ ಇರಲಿ, ನಾನು ಇದೇ ಕೆಲಸನ ಮಾಡೋದು, ದುಡ್ಡು ಮಾಡಬೇಕು ಅಂತ ಅಂದಿದ್ರೆ ಇಷ್ಟೊತ್ತಿಗೆ ಕೋಟಿಗಟ್ಟಲೆ ನಾನು ಮಾಡ್ತಿದ್ದೆ, ಅದ್ರ ಅವಶ್ಯಕತೆ ನನಗಿಲ್ಲ, ನಾನು ಬಂದಿರೋದೇ ಸಮಾಜ ಸೇವೆ ಮಾಡೋಕ್ಕೆ, ನನಗೆಲ್ಲಾದ್ರೇನು ಅಂತ ಹೇಳ್ತಾ ಇದ್ರೆ MLA ಏನು ಮಾತಾಡದೆ ಹಾಗೆ ಕುತ್ಕೊಬಿಡ್ತಾನೆ ಅಂತ ಅನ್ಸುತ್ತೆ ಅಂತ DC Gauri ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಎಲ್ಲರಿಗೂ ಸಹ ಸ್ವಾಗತ ಮಾಡಿ ಇವಾಗ ದೀಪ ಅಲಂಕಾರ ಮಾಡೋಣ, ದೀಪ ಹಚ್ಚೋಣ ಅಂತ welcome ಮಾಡ್ತಿರ್ಬೇಕಾದ್ರೆ MLA ಮತ್ತು ಗೌರಿ ಇಬ್ಬರು ಸಹ ದೀಪ ಹಚ್ಚಕ್ಕೆ ಬರ್ತಾರೆ. ಹಾಗೆ MLA ದೀಪ ಹಚ್ಚಿದ ತಕ್ಷಣ ಗೌರಿನೂ ಸಹ ಹಚ್ಚಕ್ಕೆ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮಾಲಿನಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಇನ್ನೇನು ಗೌರಿ ದೀಪ ಹಚ್ಚಬೇಕು ಅಷ್ಟೊತ್ತಿಗೆ ನಿಲ್ಲಿಸಿ ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮಾಲಿನಿ ಬಂದೇ ಬಿಡ್ತಾಳೆ. ಬಂದ್ಬಿಟ್ಟು ಸ್ಟೇಜ್ ಮೇಲೆ ಬಂದ್ಬಿಟ್ಟು ಗೌರಿ ಹತ್ರ ಇರೋ ಕ್ಯಾಂಡಲ್ನ ಉರುಪ್ತಾಳೆ. ಆಗ ಗೌರಿಗೆ ತುಂಬ ಶಾಕ್ ಆಗ್ತಿರ್ಬೇಕಾದ್ರೆ ಈ ಕಾರ್ಯಕ್ರಮನ ಉದ್ಘಾಟನೆ ನೀನೆಲ್ಲ ಮಾಡ್ತಾ ಇರ್ಬೇಕಾಗಿರೋದು ನಾನು ಗೌರಿ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಿದ್ರೆ ಜನಗಳೆಲ್ಲ ಮಾತಾಡ್ಕೋತಿರ್ತಾರೆ. ಅಷ್ಟೊತ್ತಿಗೆ MLA ನೀವ್ಯಾರು ಅಂತ ಅನ್ಬೇಕಾದ್ರೆ ನಾನು DC ಈ ಹಾಸನಕ್ಕೆ ಹೊಸದಾಗಿ ಬಂದಿರೋ DC Malini ಅಂತ ಅಂದಾಗ ಗೌರಿಗಂತೂ ಸಿಕ್ಕಾಬಟ್ಟೆ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೀರಾ ಅಂತ ಅಂದಾಗ ಹೌದು ಡಿಸ್ಟ್ರಿಕ್ಟ್ ಕಮಿಷನರ್ ನಾನೇ ಇನ್ಮೇಲೆ ಈ ಹಾಸನಕ್ಕೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗಿ ನಿಂತ್ಕೊಬಿಡ್ತಾರೆ. ಬೇಕಾದ್ರೆ ಆರ್ಡರ್ ಕಾಪಿ ಬಂದಿದೆ ನೋಡ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಇದನ್ನ ನಾನು ಅಕ್ಸೆಪ್ಟ್ ಮಾಡಲ್ಲ, ನನಗೆ ಯಾವುದು ಆರ್ಡರ್ ಕಾಪಿ ಬಂದಿಲ್ಲ ಅಂತ ಗೌರಿ ಹೇಳ್ತಾ ಇದ್ರೆ It's not ನಮ್ಮ ಪ್ರಾಬ್ಲಮ್, ನನಗೆ ಅದೆಲ್ಲ ಗೊತ್ತಿಲ್ಲ, ಆರ್ಡರ್ ಕಾಪಿ ಬಂದಿದೆ ಬೇಕಾದರೆ ನೋಡ್ಕೊತ ಈ ಕಡೆ ಮಾಲಿನಿ ಹೇಳ್ತಿರ್ಬೇಕಾದ್ರೆ ಆರ್ಡರ್ ಕಾಪಿ ನೋಡಿ ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ MLA ಹೇಳ್ತಾ ಇರ್ತಾನೆ, ಅವರಿಗೆ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದಿದ್ದಾರೆ, ನಿಮಗಿನ್ನೂ ಟೈಮ್ ಇದೆ, ದಯವಿಟ್ಟು ಫೈಲ್ಗೆಲ್ಲ ಸೈನ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು, ಮನೆಗೆ ಬರೋ ಮಹಾಲಕ್ಷ್ಮಿನ ಯಾಕೆ ಬೇಡ ಅಂತೀರಾ ಅಂತ ಅಂದಾಗ ಶಟಪ್ ಅಂತ ಗೌರಿ ಕಿರಿತಾ ಇರ್ತಾಳೆ. ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅನ್ನೋದು ನಿಮಗೆ ಗೊತ್ತಿಲ್ವಾ, ಕಾಮನ್ ಸೆನ್ಸ್ ಇಲ್ವಾ ಅಂತ ಬೈತಾ ಇರಬೇಕಾದ್ರೆ ಎಲ್ಲ ಮೀಡಿಯಾದವ್ರು ಬಂದು ಅವ್ರನ್ನ ವೀಡಿಯೋ ಮಾಡ್ಕೋತಾ ಇರ್ತಾರೆ. ಅಷ್ಟೊತ್ತಿಗೆ MLA ಹೇಳ್ತಾ ಇರ್ತಾನೆ, ನೀವೇನಾದರೂ ಸೈನ್ ಮಾಡ್ಕೊಡ್ಲಿಲ್ಲ ಅಂತ ಅಂದರೆ ಊರಿನ ಜನಗಳಿಗೆ ಏನೇನೋ ಹೇಳಿ ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಮಾಲಿನಿ ಅದನ್ನು ಕೇಳಿಸ್ಕೊಂಡು ಒಂದು ನಿಮಿಷ ಹತ್ರ ಬನ್ನಿ ಸರ್ ಅಂತ ಕರೆದು ಕೆನ್ನೆಗೆ ಹೊಡೆದೇ ಬಿಡ್ತಾಳೆ. MLA ಕೆನ್ನೆಗೆ ಹೊಡೆದ ತಕ್ಷಣ ಎಲ್ಲರೂ ಶಾಕಾಗಿ ನಿಂತ್ಕೊಬಿಡ್ತಾರೆ. ಹೇ ಯಾರೇ ನೀನು ಅಂತ ಅನ್ಬೇಕಾದ್ರೆ DC ನಾನು, ಅದು ನನ್ನ ಸ್ನೇಹಿತೆ DCಗೆ ಅವಮಾನ ಮಾಡ್ತೀಯಾ ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಒಬ್ಬಳು DC ಆಗಿ ನೀನು ಅಧಿಕಾರ ಇರಬೇಕಾದ್ರೆ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ, DC ಅಂತ ಅಂದರೆ ಅದ್ರ ಮೀನಿಂಗ್ ನಿಮಗೆ ಗೊತ್ತಾ ಅಂತ ಬೈತಾ ಇರ್ತಾಳೆ. ಹಾಗೆ MLAನ ಸ್ಟೇಜ್ ಮೇಲಿಂದ ಕುತ್ತಿಗೆ ಕೈಗೆ ಪಟ್ಟಿ ಹಾಕ್ಬಿಟ್ಟು ಹೇಳ್ಕೊಂಡು ಬರ್ತಾ ಇರ್ತಾಳೆ. ಅಲ್ಲ, ಒಬ್ಬ DC ಅಧಿಕಾರಿ ಮೇಲೆ ಇಷ್ಟೊಂಥರ ನೀವು ಕೈ ಮಾಡ್ತಿದ್ದೀರಲ್ಲ, DC ಆಗೋಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ನಿಮಗೆ ಗೊತ್ತಾ? ಹಗ್ಲು ರಾತ್ರಿ ಓದು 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 ಅಂತ ಎಷ್ಟು ಹರಸಾಹಸ ಮಾಡಿದ್ದೀವಿ, ನಿದ್ದೆಗೆಟ್ಟಿದ್ದೀವಿ, ಊಟ ಬಿಟ್ಟಿದ್ದೀವಿ, ಒಂದು ಡೌಟ್ ಬಂದರೂ ಸಹ ಅದನ್ನು ಕೇಳೋಕ್ಕೆ ಎಷ್ಟಂತ ಕಷ್ಟಪಟ್ಟಿದ್ದೀವಿ, ಅದ್ರ ವ್ಯಾಲ್ಯೂ ನಿಮಗೆ ಗೊತ್ತಾ? ಹಾಗೆ ಹರಸಾಹಸ ಮಾಡಿ ಕಷ್ಟಪಟ್ಟು ಓದಿ ಫ್ಯಾಮಿಲಿನೆಲ್ಲ ಕಳ್ಕೊಂಡು ಎಷ್ಟೇ ಪರ್ಸ್ನಲ್ ಪ್ರಾಬ್ಲಮ್ ಇದ್ದರೂ ಅದನ್ನು ಬದಿಗಿಟ್ಟು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸಾಗಿ ಕಷ್ಟಪಟ್ಟು ನಾವು ಈ ಕೆಲಸನ ತೊಗೊಂಡಿದ್ದೀವಿ. ಆದರೆ ನಿಮ್ಮಂಥ ಎಡ್ಬಿಡಂಗಿಗಳು ನಾಲ್ಕು ಕಾಸು ಓದದೆ, ಸ್ಕೂಲಿಗೂ ಹೋಗದೆ, ಎಂಟಾಣಿದ ಬೆಲೆನೂ ಸಹ ಗೊತ್ತಿಲ್ಲದಲೇ ರಾಜಕೀಯಕ್ಕೆ ಇಳಿದು ಜನರಿಗೆ ದುಡ್ಡಿನ ಆಸೆ ತೋರಿಸಿ ಮೋಸ ಮಾಡಿ ಹಾಗೆ ಓಟುಗಳನ್ನೆಲ್ಲ ಕೊಂಡ್ಕೊಂಡು 5 ವರ್ಷ ಅಧಿಕಾರಕ್ಕೆ ಬಂದ್ಬಿಟ್ಟು ನಮ್ಮಂಥವ್ರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರಾ ಅಂತ ಮಾಲಿನಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ MLAನಿಗೆ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ಎಲ್ಲ ಮೀಡಿಯಾದವರು ಸಹ ಅವ್ರು ಮಾತಾಡೋದನ್ನ ಹಾಗೆ ಅವ್ರನ್ನ ವಾರ್ ಮಾಡ್ತಿರೋದನ್ನೆಲ್ಲನೂ ಸಹ ವಿಡಿಯೋ ಮಾಡ್ತಾ ಇದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಮಾಲಿನಿ ಹೇಳ್ತಾ ಇರ್ತಾಳೆ, ನಿನ್ನ ಅಧಿಕಾರ ಕೇವಲ 5 ವರ್ಷ, ಆದರೆ ನನ್ನ ಅಧಿಕಾರ ಇರೋದು ನನ್ನ ಸರ್ವಿಸ್ ಮುಗಿಯೋವರೆಗೂ ಇರುತ್ತೆ, ಇದೇ ಫಸ್ಟ್ ಅಂಡ್ ಲಾಸ್ಟು. ಯಾವುದೇ ಸರ್ಕಾರಿ ಅಧಿಕಾರ ಮೇಲೆ ನೀನು ಕೈ ಏನಾದರೂ ಹಾಕಿದರೆ ಇವತ್ತೆಲ್ಲಿ ಬಂದು ನಿಂತಿದೆಯೋ ಅಲ್ಲಿಗೆ ನಾನು ನಿಲ್ಲಿಸ್ಬಿಡ್ತೀನಿ, ಹುಷಾರ್ ಅಂತ ಹೇಳ್ತಿದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ MLAಗೆ ಅವಮಾನ ಆಗ್ತಿರ್ಬೇಕಾದ್ರೆ MLA PA ಏನು ಸರ್ ಬೀದಿಗೆ ಬಂದ್ಬಿಟ್ರಿ ಅಂತ ಅಂದಾಗ, ಸರ್ ನೀವ್ಯಾರು ಅಂತ ಅಂದಾಗ ನಾನು ಇವ್ರ PA ಅಂತ ಹೇಳ್ತಾ ಇರ್ತಾನೆ. ಸರ್ಕಾರದವರು ನಿಮಗೆ ಇವರಿಗೆ PA ಆಗಿ ಇಟ್ಟಿದ್ದಾರೆ ಅಥವಾ ಇವರೇ ಇಟ್ಕೊಂಡಾರ ಅಂತ ಅಂದಾಗ ಸರ್ಕಾರದವರು ಇಟ್ಕೊಂಡಿರೋದು ಮೇಡಮ್ ಅಂತ ಅನ್ಬೇಕಾದ್ರೆ ನಿಮ್ಮ ಹತ್ರ ಮಾತಾಡಬೇಕು, ಸ್ವಲ್ಪ ಈ ಕಡೆ ಬನ್ನಿ ಅಂತ PAನ ಕರ್ಕೊಂಡು ಹೋಗ್ತಾ ಇದ್ರೆ ಇರೋ ಬರೋ ಮೀಡಿಯಾದವರೆಲ್ಲರೂ ಸಹ MLAನ ವಿಡಿಯೋ ಮಾಡ್ತಾ ಇರ್ತಾರೆ. ಹಾಗೆ ಒಂದ್ ಕಡೆ ಗೌರಿ ತುಂಬ ಟೆನ್ಷನಿಂದ ಕೂತಿರ್ಬೇಕಾದ್ರೆ ಗೌರಿ PA ಬಂದ್ಬಿಟ್ಟು ಮೇಡಮ್ ಆರ್ಡರ್ ಬಂದಿದೆ ತಗೊಳ್ಳಿ, ಆರ್ಡರ್ ಕಾಪಿ ತಗೊಳ್ಳಿ ಅಂತ ಅಂದಾಗ ಅದನ್ನ ಟೆನ್ಷನಿಂದ ನೋಡ್ತಿರ್ಬೇಕಾದ್ರೆ ಸಸ್ಪೆನ್ಷನ್ ಆರ್ಡರ್ ಬಂದಿರುತ್ತೆ. ವಾಟ್ ಏನಿದು ನನಗೆ ಸಸ್ಪೆನ್ಷನ್ ಆರ್ಡರ್ ಅಂತ ಅಂದಾಗ PA ಹೇಳ್ತಾ ಇರ್ತಾನೆ, ಏನು ಮೇಡಮ್ ನಿಮ್ಮಂಥ ನಿಷ್ಠಾವಂತ ಅಧಿಕಾರಿಗೆ ಸಸ್ಪೆನ್ಷನ್ ಆರ್ಡರ್ ಕೊಟ್ಟಾರಲ್ಲ, ಇದೆಲ್ಲ ಅನ್ಯಾಯ ಅಂತ ಹೇಳ್ತಾ ಇದ್ರೆ ಆಗ ನ್ಯೂಸರು ಹೇಳ್ತಾ ಇರ್ತಾರೆ, ಇವತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ, ಹಾಸನದ DC ಆಗಿರುವ ಗೌರಿ ಅವರು ಹಕ್ಕುಪತ್ರ ವಿತರಣೆಗೆ ಅಂತ ಬಂದಿರಬೇಕಾದ್ರೆ ಅನಿರೀಕ್ಷಿತವಾಗಿ ನೂತನವಾದ ಮಾಲಿನಿ DC ಅವರು ತಿರುವು ಕೊಟ್ಟಿದ್ದಾರೆ ಹಾಗೆ ಅಂತ ಎಲ್ಲ ಸಹ ಬ್ರೇಕಿಂಗ್ ನ್ಯೂಸ್ ಹೇಳ್ತಾ ಇರಬೇಕಾದ್ರೆ ಗೌರಿ ಏನು ಮಾತಾಡದೆ ಹಾಗೆ ನಿಂತ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ ಮಾಲಿನಿ ಬಂದ್ಬಿಟ್ಟು ಸಡನ್ ಆಗಿ ನಾನು ಇಲ್ಲಿ ಪೋಸ್ಟಿಂಗ್ ಬಂದಿರೋದ್ರಿಂದ ಈ ಫಂಕ್ಷನ್ನ ನಾನು ನೆಕ್ಸ್ಟ್ ಇಟ್ಕೋತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.